ಗುರುವಿನ ಹತ್ರ ಬಂದು ನಮ್ಮ ಶಿರವನ್ನಿಟ್ಟು ಆ ಗುರುವಿಗೆ ಏನಕ್ಕಂದ್ರ ಪುಣ್ಯ ಬಯಸ್ಬೇಕು, ನಾವು ಪುಣ್ಯ ಸಂಪಾದಿಸ್ಬೇಕು, ಪುಣ್ಯವನ್ನು ಪಡಿಬೇಕು. ಈ ಪುಣ್ಯೋತ್ಸವದಲ್ಲಿ ಚನ್ನವೀರ ಮಹಾಶಿವಯೋಗಿಗಳ ಕೃಪೆಗೆ ನಾವು ಪಾತ್ರರಾಗ್ಬೇಕಂತಂದ್ರೆ ಗುರುಪಾದಲಿಂಗ ಮಹಾಸ್ವಾಮಿಗಳ ಒಂದು ಪಾದದ ಮೇಲೆ ನಮ್ಮ ಶಿರವನ್ನು ಇಡಬೇಕು. ಅದು ಯಾವುದರಿಂದ ಇಡಬೇಕಂದ್ರ ಪರೋಪಕಾರಾಯ ಪುಣ್ಯಾಯ ಪರಪೀಡಾಯ ಪಾಪಾಯ ಚ ಅಂತ ವ್ಯಾಸ ಮಹರ್ಷಿ ಹೇಳ್ತಾನ. 18 ಪುರಾಣದೊಳಗೆ ಇನ್ನೊಬ್ಬರಿಗೆ ಅಪಕಾರವನ್ನು ಮಾಡ್ತಕ್ಕಂಥದ್ದು, ಇನ್ನೊಬ್ಬರಿಗೆ ತೊಂದರೆಯನ್ನು ಕೊಡ್ತಕ್ಕಂಥದ್ದು, ಇನ್ನೊಬ್ಬರಿಗೆ ನೋಯಿಸ್ತಕ್ಕಂಥದ್ದು, ಇನ್ನೊಬ್ಬರ ಅನ್ನವನ್ನು ಕಸಿದು ತಿಂತಕ್ಕಂಥದ್ದು ಪರೋಪಕಾರ ಅಲ್ಲ, ಅದು ಪರಪೀಡೆ. ನಿಜವಾಗಿ ಪರೋಪಕಾರ ಯಾವುದಂತಂದ್ರೆ ಇಲ್ಲೇ ನೀವು ಬಂದು ಕುಂತೀರಿ, ನಿಮ್ಮ ಪ್ರಪಂಚವನ್ನು ಮರೆತು ಬಂದು ಕುಂತೀರಿ, ನಿಮ್ಮ ಸಂಪತ್ತನ್ನು ಮರೆತು ಬಂದಿರಿ, ನಿಮ್ಮ ಎಲ್ಲ ವೈಯಕ್ತಿಕ ಜಂಜಡಗಳನ್ನು ಮರೆತು ಬಂದು ಏನ್ ಕುಂತೀರಿ ಅಂದ್ರ 12 ತಿಂಗಳ 24 ದಿವಸ ನನಗಾಗಿ ಬದುಕಿನ ತಂದೆ, 2 ತಾಸು ಚನ್ನವೀರ ನಿನಗಾಗಿ ನಾ ಬಂದು ಕುಂತೀನಿ ಅಂತ ಯಾರು ಕುಂತೀರಲ್ಲ, ಇದೇ ಪುಣ್ಯ. ಈ ಪುಣ್ಯ ಸಂಪಾದನೆ ಮಾಡ್ಬೇಕಂದ್ರೆ ಪ್ರತಿಕ್ಷಣ ಸಿಗಲ್ಲ, ಪ್ರತಿ ದಿವಸ ಪ್ರತಿಕ್ಷಣ ಸಿಗಲ್ಲ. ಸಿಕ್ಕಂತ ಸಂದರ್ಭದಾಗ ನಾವು ಏನ್ ಪಡ್ಕೋಬೇಕಂತಂದ್ರೆ ನಮ್ಮ ಬದುಕು ಸಂಪೂರ್ಣವಾಗಿ ಗುರಿ ತನುವನ್ನು ಲಿಂಗಕ್ಕೆ ಮನವನ್ನು ಜಂಗಮಕ್ಕೆ ಧನವನ್ನು ಅರ್ಪಿಸಿ ನಿಶ್ಚಿಂತರಾಗ್ಬೇಕಂತ. ಯಾವ ರೀತಿ ಅಂದ್ರೆ ಇವತ್ತಿನ ದಿವಸ ಈ ವೇದಿಕೆಯ ಮುಂಭಾಗದಲ್ಲಿ ಚನ್ನವೀರ ಅಪ್ಪುಗಳ ಗುಡಿ ನಡೆದದ. ಅದು ಎಂತ ಅದ್ಭುತ ದೇವಸ್ಥಾನ ಅಂತಂದ್ರೆ ಕಲಬುರಗಿ ಶರಣಬಸವೇಶ್ವರ ದೇವಸ್ಥಾನ ಬಿಟ್ಟು ನಮ್ಮ ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಮತ್ತೊಂದು ಅಂತ ಭಗವಂತನ ಗುಡಿ ಯಾವುದಂದ್ರೆ ಚನ್ನವೀರಪ್ಪರ ಗುಡಿ. ಆ ಗುಡಿಯಲ್ಲಿ, ಆ ಗರ್ಭಗುಡಿಯಲ್ಲಿ ಚೈತನ್ಯ ಶಕ್ತಿ ಆಗಿರ್ತಕ್ಕಂಥ ಚನ್ನವೀರ ಶಿವಾಚಾರ್ಯರು ಇವತ್ತಿನ ದಿವಸ ನಮ್ಮ ಬದುಕಿನಲ್ಲಿ ಜಾಗೃತವಾಗಿರ್ತಾರೆ. ಪ್ರತಿಕ್ಷಣ ಪ್ರತಿದಿನವೂ ಸಹಿತ ನಾವು ಕುಂತ್ರು ನಿಂತ್ರು ಮಲಗಿದ್ರು ಏನೆಲ್ಲ ಕೆಲಸಗಳು ಮಾಡಿದ್ರು ಸಹಿತ ಎಲ್ಲಾ ನಿಂದೆ ಅಂತಕ್ಕಂಥ ಭಾರದಿಂದ ನಾವು ದುಡಿದ್ರೆ ನಮ್ಮ ಬದುಕಿನಲ್ಲಿ ಯಾವತ್ತೂ ಕಷ್ಟಗಳು ದುಃಖಗಳು ಬರಂಗಿಲ್ಲ. ಇವತ್ತು ಪುಣ್ಯಸ್ಮರಣೋತ್ಸವನ ನಿಮಿತ್ತ ಮಾಡಿಕೊಂಡು ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ನಮ್ಮ ಬದುಕಿನಲ್ಲಿ ಒಂದಷ್ಟು ಪುಣ್ಯ ಸಂಪಾದನೆ ಮಾಡಿಕೊಳ್ಬೇಕಂದ್ರೆ ನಾವು ಏನನ್ನ ಮಾಡ್ಬೇಕಂತಂದ್ರೆ ಅಂತ ಮಹಾಗುರುವಿಗೆ ನಮ್ಮ ತನುವನ್ನು ಅರ್ಪಿಸಬೇಕು, ಲಿಂಗಕ್ಕೆ ನಮ್ಮ ಮನವನ್ನು ಅರ್ಪಿಸಬೇಕು, ಜಂಗಮಗೆ ನಮ್ಮ ಧನವನ್ನು ಅರ್ಪಿಸ್ಬೇಕಂತಂದ್ರೆ ಅಂತ ಅದ್ಭುತ ಎಲ್ಲ ಕಾರ್ಯಕ್ರಮಗಳಿಗೆ ಇವತ್ತಿನ ದಿವಸ ನಾವೆಲ್ಲ ಮುತ್ಯನ ಬಗಲಾಗಬೇಕು. ನಾವು ಯಾಕೆ ಬರ್ತೇವೆ ಅಂತಂದ್ರೆ ನಾವು ದೊಡ್ಡ ಸ್ವಾಮಿಗಳು ಸಣ್ಣ ಸ್ವಾಮಿಗಳು ಮಾತನಾಡೋರು ಅಂತ ನಾವು ಯಾರು ಬರಂಗಿಲ್ಲ. ಯಾಕಂತಂದ್ರೆ ಮಾತನಾಡುವುದೇ ಸಾಧನೆಯಾಗಬಾರದು, ಸಾಧನೆಯೇ ಮಾತಾಗ್ಬೇಕಂತಕ್ಕಂಥ ಮಾತಿಗೆ ಪರಿಪೂರ್ಣವಾಗಿರ್ತಕ್ಕಂಥ ಒಂದು ಅರ್ಥ ತುಂಬಿರೋರು ಯಾರಂದ್ರೆ ಗುರುಪಾದಲಿಂಗ ಮಹಾಸ್ವಾಮಿಗಳು. ಯಾವುದನ್ನು ಸಹಿತ ಅವರು ಮಾತನಾಡಂಗಿಲ್ಲ, ಯಾರಿಂದ ಸಹಿತ ಏನೂ ಕೇಳಂಗಿಲ್ಲ. ಒಬ್ಬ ಗುರುವಾಗಿರ್ತಕ್ಕಂಥವನು ಹೆಂಗಿರ್ಬೇಕಂತಂದ್ರೆ ಬೇಡಿಸಿಕೊಳ್ಳುವಾತ ಗುರು, ಬೇಡುವಾತ ಗುರುವಲ್ಲ, ಬೇಡಿಸಿಕೊಳ್ಳುವಾತ ಶಿಷ್ಯನಲ್ಲ ಅಂತ. ಇಡೀ ಈ ಮಠವನ್ನ ಎಷ್ಟೊಂದು ಎತ್ತರಕ್ಕೆ ಅದು ಎಲ್ಲ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ಯಾರಂದ್ರೆ ಅದು ಕುರಿತ ಆದರ್ಶಪ್ರಾಯರು. ನಮ್ಮ ಬದುಕಿನಲ್ಲಿ ನಾವು ಒಂದಿಷ್ಟು ಏನಾದ್ರು ಕಲಿಬೇಕಂತಂದ್ರೆ, ನಮ್ಮ ಮಠದಲ್ಲಿ ಒಂದಿಷ್ಟು ಏನಾದ್ರು ಸಾಧನೆ ಮಾಡ್ಬೇಕಾಗಿತ್ತಂದ್ರೆ, ನಾವು ಬದುಕಬೇಕಂದ್ರೆ ಅದು ಗುರುಪಾದಲಿಂಗ ಮಹಾಸ್ವಾಮಿಗಳ ಕೃಪೆ ನಮ್ಮ ಮೇಲೆ ನಿಮ್ಮ ಮೇಲೆ ಆಗ್ಬೇಕು ಅಂತ ನಮ್ಮದು ನಿಮ್ಮ ಆಗ್ಲಿ ಅಂತ ಆಶಿಸ್ತಾ ಈ ಮಾತು ವಿರಾಮ ಕೊಡ್ತೇನೆ. ಶುಭ.